ಇಂದು ವಿಶ್ವ ಬಿದಿರು ದಿನ. ಸುಸ್ಥಿರ ಅಭಿವೃದ್ಧಿಯಲ್ಲಿ ಬಿದಿರು ಬಳಕೆ ಉತ್ತೇಜನ ಹಾಗೂ ಅದರ ಪಾತ್ರದ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಸೆಪ್ಟೆಂಬರ್ 18ರಂದು ಬಿದಿರು ದಿನ ಆಚರಿಸಲಾಗುತ್ತದೆ. ಬಿದಿರನ್ನು ಬಟ್ಟೆ, ಸಂಗೀತ ಸಾಧನಗಳು, ಆಹಾರ, ಗೃಹ ಅಲಂಕಾರ ಹೀಗೆ ನಾನಾ ರೂಪಗಳಲ್ಲಿ ಬಳಕೆ ಮಾಡಲಾಗುತ್ತಿದೆ. ಪರಿಸರ ಸ್ನೇಹಿಯಾಗಿರುವ ಬಿದಿರಿನ ಬಳಕೆ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗುತ್ತಿದ್ದು, ಕೇಂದ್ರ ಸರ್ಕಾರ ಸಹ ಬಿದಿರು ಬಳಕೆಯನ್ನು ಉತ್ತೇಜಿಸಲು ಹಲವು ಕ್ರಮಗಳನ್ನು ಕೈಗೊಂಡಿದೆ. ಈ ಕುರಿತು ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಸಾಮಾಜಿಕ ಜಾಲತಾಣದಲ್ಲಿ, ಇಂದು ವಿಶ್ವ ಬಿದಿರು ದಿನ. ಅತ್ಯಂತ ಸುಂದರ ಸಂಪನ್ಮೂಲ ಹಾಗೂ ಬಹು ಬಳಕೆಯ ವಸ್ತು ಬಿದಿರಾಗಿದೆ. ಜನರು ಪ್ಲಾಸ್ಟಿಕ್ ಬಳಕೆಯ ಬದಲು ಹೆಚ್ಚಾಗಿ ಬಿದಿರನ್ನು ಬಳಕೆ ಮಾಡಬೇಕು. ಬಿದಿರು ಹಸಿರು ಹೊನ್ನಾಗಿದ್ದು, ಅದು ಸ್ಥಳೀಯ ಆರ್ಥಿಕತೆ ಪರಿವರ್ತನೆ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಹೇಳಿದ್ದಾರೆ.